ಈಗ ಮೋಡ ಕೇಸ್ನಲ್ಲಿ ರಾಜ್ಯಪಾಲರು ಸಿಎಂ ವಿರುದ್ಧವಾಗಿ ಅವಕಾಶ ಕೊಟ್ಟಿದ್ದಾರೆ.
ಅದೇ ರಾಜ್ಯಪಾಲರು ಏನು ಸೂಚನೆ ಕೊಟ್ಟಿದ್ದಾರೆ, ಅದು ನಮ್ಮ ಗಮನಕ್ಕೂ ಬಂದಿರೋದು. ಅದು ಏನು ಕಾನೂನಾತ್ಮಕವಾಗಿ ಹೇಗೆ ಮುಂದುವರಿಬೇಕು ಅದು ಮಾನ್ಯ ರಾಜ್ಯಪಾಲರು ಅವರು ಮುಂದುವರಿತಾ ಬಂದಿದ್ದಾರೆ. ಕಾನೂನಾತ್ಮಕವಾಗಿ ಪ್ರಾಸಿಕ್ಯೂಟ್ ಮಾಡಬೇಕಾಗಿರೋದು ಅದು ಏನು ಸಂವಿಧಾನದಲ್ಲಿ ಇರುವಂಥದ್ದು ಅಥವಾ ನಮ್ಮ ಕಾನೂನಲ್ಲಿ ಇರುವಂಥದ್ದು ಏನು ಕ್ರಮಗಳಿದೆ, ಏನು ಅವ್ರ ಜವಾಬ್ದಾರಿ ಇದೆ, ಅದನ್ನ ಅವರು ವಹಿಸಿದ್ದಾರೆ.
ಅಂದ್ರೆ ಈ ಸಂದರ್ಭದಲ್ಲಿ ಕೂಡ ನಂದೇನು ತಪ್ಪಿಲ್ಲ, ನಾನು ರಾಜೀನಾಮೆ ಕೊಡಲ್ಲ ಅನ್ನೋ ಮಾತನ್ನ ಸಿಎಂ ಅವರು ಸೂಚಿಸ್ತಾ ಹೋಗ್ತಾರೆ.
ಏನು ತಪ್ಪಿಲ್ಲದೆ ಇದ್ರೆ ಅವರು ತಮ್ಮ ರಾಜೀನಾಮೆ ಕೊಟ್ಟು ತನಿಖೆ ನಡೆಸಲಿ. ಅದಾಗಿದ ನಂತರ ಏನು ತಪ್ಪಿಲ್ಲದೆ ಇದ್ರೆ ಅದು ವರದಿ ಪ್ರಕಾರ ಬಂದರೆ ಅವರು ಮತ್ತೊಮ್ಮೆ ತಮ್ಮ ಪದವಿಯನ್ನು ಇದು ಸ್ವೀಕರಿಸಲಿ, ಮುಂದುವರಿಲಿ.
ಬಿಜೆಪಿ ಹೋರಾಟಕ್ಕೆ ಜಯ ಸಿಕ್ತು ಅಂತಾರೆ ಸರ್.
ನಾವೇನು ಇದೇನು ಸಂತೋಷದ ವಿಷಯ ಅಲ್ಲ ನಮಗೆ. ಇದು ಜನರು ಅವ್ರನ್ನ ಆಯ್ಕೆ ಮಾಡಿದ್ದಾರೆ. 136 ಸೀಟ್ ಕೊಟ್ಟು ಅವರ ಒಂದು ಆಡಳಿತ ಮಾಡೋಕ್ಕೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅವರದು ಮುಂದುವರಿಬೇಕು. ನಾವು ಜವಾಬ್ದಾರಿಯುತ ವಿರೋಧ ಪಕ್ಷ ಆಗಿ ಇಂಥ ಹೋರಾಟ ಮಾಡಲೇಬೇಕು. ಇಂಥ ಹಗರಣಗಳು ಆಚೆ ಬಂದಾಗ ಅದನ್ನ ಮಾಡಿದೀವಿ. ನಮ್ದೇನು ಸರ್ಕಾರ ಇಳಿಸೋದು, ಸರ್ಕಾರ ಮಾಡೋದಂಥದ್ದೇನು ಅದೇನು ಸಂತೋಷದ ವಿಷಯ ಅಲ್ಲ. ನಮಗೂ ಕೂಡ ಜನರಿಗೆ ಒಳ್ಳೆ ಆಡಳಿತ ಕೊಡಬೇಕು. ಜವಾಬ್ದಾರಿಯುತ ವಿರೋಧ ಪಕ್ಷ ಆಗಿ ನಾವು ನಮ್ಮ ಏನು ಕ್ರಮ ವಹಿಸಬೇಕಾಗಿದೆ ನಾವು ತಗೊಂಡಿದ್ದೀವಿ ಅಷ್ಟೇ.
ಯಾಕಂದ್ರೆ
ಈಗ ಮೋಡ ಕೇಸ್ನಲ್ಲಿ ರಾಜ್ಯಪಾಲರು ಸಿಎಂ ವಿರುದ್ಧವಾಗಿ ಅವಕಾಶ ಕೊಟ್ಟಿದ್ದಾರೆ.
ಅದೇ ರಾಜ್ಯಪಾಲರು ಏನು ಸೂಚನೆ ಕೊಟ್ಟಿದ್ದಾರೆ, ಅದು ನಮ್ಮ ಗಮನಕ್ಕೂ ಬಂದಿರೋದು. ಅದು ಏನು ಕಾನೂನಾತ್ಮಕವಾಗಿ ಹೇಗೆ ಮುಂದುವರಿಬೇಕು ಅದು ಮಾನ್ಯ ರಾಜ್ಯಪಾಲರು ಅವರು ಮುಂದುವರಿತಾ ಬಂದಿದ್ದಾರೆ. ಕಾನೂನಾತ್ಮಕವಾಗಿ ಪ್ರಾಸಿಕ್ಯೂಟ್ ಮಾಡಬೇಕಾಗಿರೋದು ಅದು ಏನು ಸಂವಿಧಾನದಲ್ಲಿ ಇರುವಂಥದ್ದು ಅಥವಾ ನಮ್ಮ ಕಾನೂನಲ್ಲಿ ಇರುವಂಥದ್ದು ಏನು ಕ್ರಮಗಳಿದೆ, ಏನು ಅವ್ರ ಜವಾಬ್ದಾರಿ ಇದೆ, ಅದನ್ನ ಅವರು ವಹಿಸಿದ್ದಾರೆ.
ಅಂದ್ರೆ ಈ ಸಂದರ್ಭದಲ್ಲಿ ಕೂಡ ನಂದೇನು ತಪ್ಪಿಲ್ಲ, ನಾನು ರಾಜೀನಾಮೆ ಕೊಡಲ್ಲ ಅನ್ನೋ ಮಾತನ್ನ ಸಿಎಂ ಅವರು ಸೂಚಿಸ್ತಾ ಹೋಗ್ತಾರೆ.
ಏನು ತಪ್ಪಿಲ್ಲದೆ ಇದ್ರೆ ಅವರು ತಮ್ಮ ರಾಜೀನಾಮೆ ಕೊಟ್ಟು ತನಿಖೆ ನಡೆಸಲಿ. ಅದಾಗಿದ ನಂತರ ಏನು ತಪ್ಪಿಲ್ಲದೆ ಇದ್ರೆ ಅದು ವರದಿ ಪ್ರಕಾರ ಬಂದರೆ ಅವರು ಮತ್ತೊಮ್ಮೆ ತಮ್ಮ ಪದವಿಯನ್ನು ಇದು ಸ್ವೀಕರಿಸಲಿ, ಮುಂದುವರಿಲಿ.
ಬಿಜೆಪಿ ಹೋರಾಟಕ್ಕೆ ಜಯ ಸಿಕ್ತು ಅಂತಾರೆ ಸರ್.
ನಾವೇನು ಇದೇನು ಸಂತೋಷದ ವಿಷಯ ಅಲ್ಲ ನಮಗೆ. ಇದು ಜನರು ಅವ್ರನ್ನ ಆಯ್ಕೆ ಮಾಡಿದ್ದಾರೆ. 136 ಸೀಟ್ ಕೊಟ್ಟು ಅವರ ಒಂದು ಆಡಳಿತ ಮಾಡೋಕ್ಕೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅವರದು ಮುಂದುವರಿಬೇಕು. ನಾವು ಜವಾಬ್ದಾರಿಯುತ ವಿರೋಧ ಪಕ್ಷ ಆಗಿ ಇಂಥ ಹೋರಾಟ ಮಾಡಲೇಬೇಕು. ಇಂಥ ಹಗರಣಗಳು ಆಚೆ ಬಂದಾಗ ಅದನ್ನ ಮಾಡಿದೀವಿ. ನಮ್ದೇನು ಸರ್ಕಾರ ಇಳಿಸೋದು, ಸರ್ಕಾರ ಮಾಡೋದಂಥದ್ದೇನು ಅದೇನು ಸಂತೋಷದ ವಿಷಯ ಅಲ್ಲ. ನಮಗೂ ಕೂಡ ಜನರಿಗೆ ಒಳ್ಳೆ ಆಡಳಿತ ಕೊಡಬೇಕು. ಜವಾಬ್ದಾರಿಯುತ ವಿರೋಧ ಪಕ್ಷ ಆಗಿ ನಾವು ನಮ್ಮ ಏನು ಕ್ರಮ ವಹಿಸಬೇಕಾಗಿದೆ ನಾವು ತಗೊಂಡಿದ್ದೀವಿ ಅಷ್ಟೇ.
ಯಾಕಂದ್ರೆ.